ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ಇಂದು anekal ತಾಲೂಕು ಕಚೇರಿ ಆವರಣದಲ್ಲಿ ಕಂದಾಯ ಇಲಾಖೆಯ ಗ್ರಾಮ ಆಡಳಿತ ಅಧಿಕಾರಿಗಳು ಶಾಂತಿಯುತ ಪ್ರತಿಭಟನೆ ನಡೆಸಿದರು. ಇತ್ತೀಚೆಗೆ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಕಂದಾಯ ಇಲಾಖೆಯಿಂದ ಹೆಚ್ಚುವರಿ ಕೆಲಸಗಳು ನೀಡುತ್ತಿದ್ದು, ಇದು ನಿಜಕ್ಕೂ ಹೊರೆಯಾಗುತ್ತಿದೆ. ಅಲ್ಲದೆ ಆಪ್ಗಳಲ್ಲಿ ತಾಂತ್ರಿಕ ಕೆಲಸಗಳಿಗೆ ಹೆಚ್ಚು ಶ್ರಮ ವ್ಯಯವಾಗುತ್ತಿದೆ. ಹೀಗಾಗಿ ಸರ್ಕಾರ ಹೆಚ್ಚುವರಿ ಕೆಲಸಗಳನ್ನು ಬೇರೆ ಇಲಾಖೆಗಳಿಗೆ ವಹಿಸಬೇಕು ಎಂದು ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು. ಜೊತೆಗೆ ಕಾರ್ಯನಿರ್ವಹಿಸಲು ಸೂಕ್ತ ಕಂಪ್ಯೂಟರ್, ಕಚೇರಿ ಹಾಗೂ ಮೊಬೈಲ್ಗಳನ್ನು ಸರ್ಕಾರದ ವತಿಯಿಂದ ವಿತರಿಸಬೇಕು ಎಂದು ಅವರು ಒತ್ತಾಯಿಸಿದರು.
ಈ ದಿನ ನಾವು ಕೇಂದ್ರ ಗ್ರಾಮಾಡಳಿತ ಸಂಘ ನಮ್ಮ ರಾಜ್ಯಾಧ್ಯಕ್ಷರು ನೀಡಿರುವಂತಹ ಒಂದು ಕರೆಯ ಮೇರೆಗೆ ಇಂದು ಎಲ್ಲ ತಾಲೂಕು ಕಚೇರಿಗಳ ಮುಂದೆ ಹಾಗೂ ಜಿಲ್ಲಾ ಕಚೇರಿಗಳ ಮುಂದೆ ನಮ್ಮ ವಿವಿಧ ಬೇಡಿಕೆಗಳಿಗೆ ಆಗ್ರಹಿಸಿ ನಾವಿಂದು ಬಲಗೈಗೆ ಕಪ್ಪು ಬಟ್ಟೆಯನ್ನು ಕಟ್ಟಿಕೊಂಡು ಮೌನವ್ರತ ಪ್ರತಿಭಟನೆ ಮಾಡ್ತಿದ್ದೇವೆ. ಈ ಒಂದು ಪ್ರತಿಭಟನೆ ಮಾಡ್ತಿರೋ ಉದ್ದೇಶ ಏನಂದ್ರೆ, ನಾವು ಕಂದಾಯ ಇಲಾಖೆ ಮಾತೃ ಇಲಾಖೆ ಅಂತ ಹೇಳ್ತಾರೆ, ಬಟ್ ಈ ಕಂದಾಯ ಇಲಾಖೆಗೆ ಒಂದು ಮೂಲ ಅಂದ್ರೆ ಬುನಾದಿನೇ ಗ್ರಾಮ ಆಡಳಿತಾಧಿಕಾರಿಗಳು. ನಮಗೆ ಒಂದು ಮೂಲಭೂತ ಸೌಕರ್ಯಗಳು ಯಾವಿಲ್ಲ, ವಿಶೇಷವಾಗಿ ಕಚೇರಿ ಇಲ್ಲ. ಫಸ್ಟ್ ಆಫ್ ಆಲ್ ನಮಗೆ ಒಂದು ಗ್ರಾಮಾಡಳಿತಾಧಿಕಾರಿ ಅಂದ್ರೆ ನಾವು ಎಲ್ಲೋ ಒಂದು ಪ್ರೈವೇಟ್ ಒಂದು ಬಿಲ್ಡಿಂಗ್ ಅಲ್ಲಿ ನಾವು ಸ್ವಂತ ದುಡ್ಡಲ್ಲಿ ಬಾಡಿಗೆ ಕಟ್ಟಿಕೊಂಡು ಕಚೇರಿ ಮಾಡ್ತಿರ್ತೀವಿ. ಆಮೇಲೆ ಪ್ರತಿಯೊಂದಕ್ಕೂ ಮೊಬೈಲ್ ಆ್ಯಪ್ಗಳನ್ನು ಮಾಡಿದ್ದಾರೆ, ಸುಮಾರು ಒಂದು ಇಪ್ಪತ್ತೈದು ಮೊಬೈಲ್ ಆ್ಯಪ್ಗಳನ್ನು ಮಾಡಿದ್ದಾರೆ. ಎಲ್ಲವನ್ನ ಟೈಮ್ ಕೊಡಲ್ಲ ಯಾವುದಕ್ಕೂ, ಅಂದ್ರೆ ಒಂದೇ ಬಾರಿಗೆ ಹಲವಾರು ಆ್ಯಪ್ಗಳನ್ನ ಬಿಟ್ಟು ಒತ್ತಡಗಳನ್ನ ನೀಡ್ತಿರ್ತಾರೆ. ಅಂದ್ರೆ ಇವತ್ತೇ ಮುಡ್ ಮುಗಿಬೇಕು, ನಾಳೆನೇ ಮುಗಿಬೇಕು. ಆಮೇಲೆ ಅದಕ್ಕೆ ಯಾವುದೇ ಕರೆನ್ಸಿ ಕೊಡಲ್ಲ, ಆಮೇಲೆ ಪ್ರಿಂಟರ್ ಇಲ್ಲ. ಆಮೇಲೆ ಇನ್ನೊಂದೇನಂದ್ರೆ ಈ ಒಂದು ಮೊಬೈಲ್ ಆ್ಯಪ್ಗಳಿಂದ ಮಾನಸಿಕವಾಗಿ ಒತ್ತಡ ಒಳಗಾಗ್ತಿದ್ವಿ ಎಲ್ಲರೂ. ಇದರಿಂದ ಅನೇಕ ಗ್ರಾಮಾಡಳಿತಗಳು ಕಾಲಿಗೆ ಕಾಯಿಲೆಗಳಿಗೆ ತುತ್ತಾಗಿ ಸುಮಾರು ಒಂದು ರಾಜ್ಯಾದ್ಯಂತ ಒಂದು ಐವತ್ತಕ್ಕೂ ಹೆಚ್ಚು ಗ್ರಾಮಾಡಳಿತಗಳು ಮರಣ ಹೊಂದಿರ್ತಾರೆ. ಈ ಬಗ್ಗೆ ಈ ಹಿಂದೆ ಹಲವು ಬಾರಿ ನಾವು ಸರ್ಕಾರಕ್ಕೆ, ಮೇಲಧಿಕಾರಿಗಳಿಗೆ ಮನವಿ ಸಲ್ಲಿಸಿದ್ರು ಸಹ ಯಾವುದೇ ಪ್ರಯೋಜನ ಆಗಿರುವುದಿಲ್ಲ. ಆಮೇಲೆ ಇನ್ನೊಂದೇನಂದ್ರೆ ನಮಗೆ ನಿಗದಿತ ಜಾಬ್ ಚಾರ್ಟ್ ಅನ್ನೋದೇ ಇಲ್ಲ ವಿಲೇಜ್ ಅಕೌಂಟ್ಗಳಿಗೆ. ಸರ್ಕಾರದ ಯಾವುದೇ ಯೋಜನೆ ಬಂದ್ರೂ ಪಿ ಎಗಳು ಮಾಡಬೇಕು, ಇದು ಮುಗಿಸ್ಬೇಕು, ನಿಗದಿತಗಳು ಮುಗಿಸ್ಬೇಕಷ್ಟೇ, ನಮ್ದು ಏನು ಕಷ್ಟನೂ ಕೇಳಲ್ಲ. ಆಮೇಲೆ ಏನಂದ್ರೆ ರಜೆ ದಿನಗಳಲ್ಲಿ ಮುಖ್ಯವಾಗಿ ರಜೆ ದಿನಗಳಲ್ಲೇ ಹೆಚ್ಚಾಗಿ ಓ ಎಮ್ಗಳನ್ನ ಹಾಕ್ತಾರೆ. ಯಾರು ಹೋಗಂಗಿಲ್ಲ, ಶಿಸ್ತಿನ ಕ್ರಮ ಕೈಗೊಳ್ತೀವಿ, ಏನು ಕೆಲಸ ನಿರ್ ನಿರ್ವಹಿಸ್ತೀರಿ ಅಂತಂದು. ಏನಾದ್ರೂ ನಾವು ಇಲ್ಲಿ ಮೇಲಧಿಕಾರಿಗಳಕ್ಕೆ ಹೋದ್ರೆ ಸರ್ಕಾರದ ಆದೇಶ, ನಾವು ಏನ್ ನಾವು ಸಹ ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ತಾರೆ.
ಬೇರೆ ಇಲಾಖೆಗಳಂದ್ರೆ ಈಗ ಕೃಷಿ ಇಲಾಖೆ ಆಗಿರ್ಬೋದು, ತೋಟಗಾರಿಕೆ ಆಗಿರ್ಬೋದು, ಏನೇ ಪಂಚಾಯತ್ ರಾಜ್ ಇಲಾಖೆ ಯಾವುದೇ ಕೆಲಸಗಳಿದ್ರು ಎಲ್ಲದಕ್ಕೂ ನಮ್ಮನ್ನ ಜಾಯಿಂಟ್ ಮಾಡ್ತಾರೆ. ಅಂದ್ರೆ ಎಲ್ಲ ಅವ್ರ ಕೆಲಸಗಳನ್ನು ಸಹ ನಮ್ ಕೊಟ್ಟ ಮಾಡಿಸ್ತಾರೆ. ಏನೇ ತಪ್ಪುಗಳಾದ್ರೂ ನಮ್ಮನ್ನೇ ಹೊಣೆಗಾರಿಕೆ ಮಾಡ್ತಾರೆ. ಆ ಮೂಲ ಡಿಪಾರ್ಟ್ಮೆಂಟ್ ಅವ್ರು ಬಿಟ್ಬಿಡ್ತಾರೆ. ಈ ನಮ್ಮ ಕಂದಾಯ ಇಲಾಖೆಯವ್ರನ್ನೇ ಹೊಣೆಗಾರನ ಮಾಡಿ ಅಮಾನತ್ ಮಾಡೋದು, ಈ ರೀತಿ ಸುಮಾರು ಒಂದು ಐವತ್ತಕ್ಕೂ ಹೆಚ್ಚು ಅಮಾನತುಗಳು ಸಹ ಆಗಿದಾವೆ. ಅವ್ರನ್ನೆಲ್ಲ ಈ ಕೂಡಲೇ ಅಮಾನತನ್ನು ರದ್ದುಪಡಿಸಿ ಮತ್ತೆ ಏನ್ ಕಾರ್ಯನಿರ್ವಹಿಸ್ತಿದ್ರು ಅದಕ್ಕೆ ಸಹಕಾರ ನೀಡಬೇಕು.
ಟ್ರಿಗರ್ ಮಾಡಿ ಹಾಗೆ ಹೀಗೆ ನಾವು ಸ್ವಲ್ಪ ಹೇಳೋ ರೀತಿ ಎಲ್ಲ ಹೇಳಿದ್ರು ಅದನ್ನೆಲ್ಲ ಎಡಿಟ್ ಮಾಡಿ ಯಾವ್ದು ಬೇಕೋ ಅವ್ಕೆ ಏನು ಅವ್ರ ಫೇವರ್ ಏನಿದೆ ಆ ಥರ ವೀಡಿಯೋಗಳು ಮಾಡೋದು. ಮಾಧ್ಯಮೇತರರು ಕಾಮನ್ನಾಗಿ ನಾರ್ಮಲ್ ಪಬ್ಲಿಕ್ ಎಲ್ಲರೂ ಏನು ಆಯ್ದ ಕೆಲವರು ಬಂದು ಆ ಥರ ಮಾಡೋದು. ಅಟ್ ಎ ಟೈಮ್ ಸ್ಪಾಟಲ್ಲೇ ನಂಗೆ ರಿಪೋರ್ಟ್ ಏನೋ ಮಾಹಿತಿ ಕೊಡು ಅಂತಾರೆ. ಆ ಫೈಲ್ ನೋಡ್ತೀವಿ ಅಂದ್ರೆ ಸಮಯ ಕೊಡಲ್ಲ. ಸಮಯ ಕೊಡಲ್ಲ ಅಂದರೆ ಗ್ರಾಮ ಲೆಕ್ಕಾಧಿಕಾರಿ ಅಸಹಾಯಕರ, ಗ್ರಾಮ ಲೆಕ್ಕಾಧಿಕಾರಿ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ಇನ್ನೊಂದು ಮತ್ತೊಂದು ಮಾಡ್ದೆ ಅಂತ ಅಲ್ಲೇ ಅಟ್ ಎ ಟೈಮ್ ಅಲ್ಲೇ ಜಡ್ಜ್ಮೆಂಟ್ ಕೊಡ್ತಾರೆ. ಆ ಥರ ಆಗಿದೆ. ಈಗ ಏಕಾಏಕಿ ಬರೋದು, ವಿಡಿಯೋ ಮಾಡೋದು, ಏಕಾಏಕಿ ಬಂದು ವಿಡಿಯೋ ಮಾಡೋದು, ವಿಡಿಯೋ ಮಾಡೋದು, ಮಾಹಿತಿ ಕೊಡು, ಮಾಹಿತಿ ಕೊಡು, ಮಾಹಿತಿ ಕೊಡು, ಆ ರೀತಿ ಆಗಿದೆ. ಆಮೇಲೆ ಒತ್ತುವರಿ ತೆರವುಗಳು ಸಿಕ್ಕಾಪಟ್ಟೆ. ನಾವು ಹೇಗಾಗಿದೆ ಅಂದರೆ ಏನೇನು ಕೆಲಸ ಮಾಡ್ತೀರೋ ನಿನ್ನೆ ಮಾಡಿರೋ ಕೆಲಸ ನಾವೇ ಮರ್ತೋಗ್ತೀವಿ, ಆ ಮಟ್ಟಕ್ಕಾಗಿದೆ. ಕೋರ್ಟ್ ಕೇಸ್ಗಳಿಗೆ ಹೋಗ್ಬೇಕಾಗ್ತದೆ, ಮತ್ತು ಒತ್ತುವರಿ ತೆರವು ಇರ್ತದೆ, ಸಾಕಷ್ಟು ಕೆಲಸಗಳಿರೋದ್ರಿಂದ ನಮಗೆ ದಯಮಾಡಿ ಸಮಯಾವಕಾಶ ಕೊಡಬೇಕು. ಅದಕ್ಕೆ ಸಪೋರ್ಟಿಂಗ್ ಏನು ಒಂದು supporting high storage mobile, laptop, printer, ಮತ್ತು ಅದಕ್ಕೆ ಸಮಾನ ಏನು ಟೇಬಲ್ಲು, ಆಫೀಸ್ ವ್ಯವಸ್ಥೆ ಎಲ್ಲ ಮಾಡಿಕೊಡೋಕೆ ನಾವು ಮನವಿ ಸಲ್ಲಿಸ್ತಾ ಇದ್ದೀವಿ.